ಮತ್ತೆ ಸುವರ್ಣ ವಿಶೇಷಕ್ಕೆ ಸ್ವಾಗತ. ಗಂಡಸರು ಹೆಂಗಸರಿಗಿಂತ 50% ಸುಳ್ಳು ಜಾಸ್ತಿ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮುಂದುವರ್ಸೋಣ. ಅಡಿಗರವರೇ ಹೇಳಿ, ಈ ಹೆಂಗಸರು ಏನು ಕಡಿಮೆ ಸುಳ್ಳು ಹೇಳ್ತಾರೆ, ಅದ್ರ ಜೊತೆಗೆ ಅವರ ಹೋಟೆಲ್ ಯಾವುದೇ ಒಂದು ಗುಟ್ಟನ್ನು ಕೂಡ ಇಟ್ಕೊಳಕ್ಕಾಗಲ್ಲ. ಬಹುಶಃ ಅವರು ಮನೇಲೇ ಇರ್ತಾರೆ, ಅವ್ರಿಗೆ ಹಬ್ಬ ಬಂದ್ರೆ ಅಕ್ಕಪಕ್ಕದ ಮನೆಯವರು ಪರಿಚಯ ಇರುತ್ತೆ, ಜೊತೆಗೆ ಯಾವಾಗ್ಲೂ ಒಂದೊಮ್ಮೆ ಬಂದು ಹೋಗೋ ಸಂಬಂಧಿಕರು ಅಥವಾ ಸ್ನೇಹಿತರು ಇವರಷ್ಟೇ ಪರಿಚಯ ಇರೋದ್ರಿಂದ ಸೊ ಅವರೊಂದಿಗೆ ಅಟ್ಲೀಸ್ಟ್ ಹಂಚ್ಕೊಳ್ಳೋಣ ಅನ್ನುವಂತಹ ಒಂದು ದೃಷ್ಟಿಯಿಂದ ಅವರು ಈ ತರ ಗುಟ್ಟುಗಳನ್ನ ಹೇಳ್ಕೋಬಹುದು. ಗಂಡಸರು ಒಂದ್ ವೇಳೆ ಅವರಿಗೆ ಅಂದ್ರೆ ಫ್ರೆಂಡ್ಲಿ ಆಗಿದ್ರೆ ಬಹುಶಃ ಅವ್ರು ಬರೀ ಗಂಡನೊಂದಿಗೆ ಅಷ್ಟೇ ಹೇಳ್ಕೊತಿದ್ರು. ಎಲ್ಲೋ ಒಂದ್ ಕಡೆ ಗಂಡಸರು ಹೆಣ್ಮಕ್ಳು ಗುಟ್ಟನ್ನ ಇಟ್ಕೊಳ್ದೇ ಇರೋದಕ್ಕೆ ಕಾರಣ ಅಂತ ಅನ್ಸಲ್ವಾ ನಿಮ್ಗೆ?
ಗಂಡಸರನ್ನ ಅವರಿಗೆ ಗುಟ್ಟು ಅಂತ ಹೇಳುವಂಥ ವಿಷಯ ಅಲ್ಲಿ ಹೆಚ್ಚಾಗಿ ಅಗತ್ಯ ಬೀಳುವುದಿಲ್ಲ. ಯಾಕಂದ್ರೆ ಅವರಲ್ಲಿ ಗುಟ್ಟಿನ ವಿಷಯಗಳಿಲ್ಲ, ಸಾಮಾನ್ಯ ಎಲ್ಲವನ್ನು ಹಂಚಿಕೊಳ್ತಾರೆ. ಗಂಡಸರಿಗೆ ಹಂಚಿಕೊಳ್ಳುವಂಥ ವ್ಯಕ್ತಿಗಳು ಬಹಳಷ್ಟು ಮಂದಿ ಇರ್ತಾರೆ. ಹೆಣ್ಮಕ್ಳಿಗೆ ಹಂಚಿಕೊಳ್ಳೋ ವ್ಯಕ್ತಿ ಅಂದ್ರೆ ಮಹಿಳಾ ಸಮುದಾಯ ಹೆಚ್ಚಾಗಿ. ಬಹುಶಃ ನಿಮಗೆ ಹೇಳ್ತಾ ಇದ್ದೇನೆ, ಕಿಟ್ಟಿ ಪಾರ್ಟಿ ಅಂತ ಇಟ್ಕೊಳ್ತಾರೆ ಹೆಣ್ಮಕ್ಳು. ಅಲ್ಲಿ ಅಷ್ಟು ಜನ ಹೋದಾಗ್ಲೂ ಉಂಟಲ್ಲ, ಒಂದು ಹೆಣ್ಮಕ್ಳು ಬರಲಿಲ್ಲ ಅಂತ ಇದ್ರೆ ಅಷ್ಟು ಹೆಣ್ಮಕ್ಳ ಕೆಲಸ ಏನಂದ್ರೆ ಆ ಹೆಣ್ಮಕ್ಳ ಬಗ್ಗೆನೆ, ಅವಳ ಮನೆಯಲ್ಲಿ ಹಾಗೆ, ಅವರ ಗಂಡ ಹಾಗೆ, ಇವರ ಗಂಡ ಹೀಗೆ ಅಂತ ಹೇಳೋದ್ರಲ್ಲಿ ಕಳೆದೋಗುತ್ತೆ.
ಅದವ್ರ ಬಗ್ಗೆ ಇರೋ ಕಾಳಜಿ ಅಲ್ವಾ?
ಕಾಳಜಿ ಆಗಿದ್ರು ಸಮೇತ ಪರರ ದೃಷ್ಟಿಯನ್ನ ಸಾಮೂಹಿಕವಾಗಿ ಹಂಚಿಕೊಂಡು ಅವರನ್ನ ಕೀಳರ ಮೇಲೆ ಕಾಣಬಾರದು ಅಂತ ಹೇಳುವಂಥದ್ದು. ಮಹಿಳೆಯರಿಗೆ ಆಗ್ಲೇ ಹೇಳಿದಾಗ ಯಾವುದನ್ನು ಬಿಟ್ಕೊಡಬಾರ್ದು ಅಂತ ಹೇಳ್ತಾರೆ. ಆದ್ರೆ ಹಂಚಿಕೊಂಡದ್ರಿಂದ ಬಹಳಷ್ಟು ತೊಂದರೆಗಳಾಗತ್ತೆ. ನೀವು ಮಾತಾಡೋದು ಒಂದು ಮಹಿಳೆಯರಲ್ಲಿ ಆಗಿರ್ಬೋದು, ಹಂಚಿಕೊಳ್ಳೋ ಅಭ್ಯಾಸ ಮಹಿಳೆಯರಿಗೆ ಇದೆ ಅಂತ ಹೇಳೋದನ್ನ ಒಪ್ಕೊಂಡಿದ್ದೀರಾ. ಆ ಹಂಚಿಕೊಳ್ಳೋ ಕಾರಣ ವಿಷಯ 10 ಮನೆಗಳಿಗೆ ಸೇರಿದಾಗ, 10 ಮನೆಗೆ ಸಂಜೆ ಗಂಡ ಮನೆಗೆ ಬಂದಾಗ ಇದು ನಿಮಗೆ ವಿಷಯ ಗೊತ್ತೇನ್ರಿ ಅಂತ ಕೇಳುವಾಗ ಹೌದಾ ಅಂತ ಕೇಳ್ತಾನೆ. ಇನ್ನು ಅವನಿಗೆ ಮತ್ತೊಬ್ಬನಿಗೆ ಹೇಳಿ ಕೊಡುದಿಲ್ಲ, ಯಾರೋ ಒಬ್ಬನಿಗೆ ಕೇಳಿದ, ಅಯ್ಯೋ ಇದು ನಿಮ್ಗೆ ಹೊಸ್ತಾ, ಆಗ್ಲೇ ಊರೆಲ್ಲ ಗೊತ್ತಾಗಿದೆ ಅಂತ. ಹೀಗೆ ಯೋಚನೆ ಮಾಡಿ ಮಹಿಳೆಯರಿಗೆ ಗುಟ್ಟು ಬಚ್ಚಿಡ್ಲಿಕ್ಕೆ ಬರ್ತದ, ಅದನ್ನ ಹಂಚ್ಕೊಳ್ಳಿಕ್ಕೆ ಬರುತ್ತಾ ಅಂತ. ಈ ವಿಷಯ ಸರ್ವಸಾಮಾನ್ಯ.
ಮೇಡಮ್, ಹಂಚ್ಕೊಳ್ಳೋದು ತಪ್ಪು ಅಂತ ಹೇಳ್ತೀರಾ ನೀವು? ಯಾಕಂದ್ರೆ ಪಾಪ ಅವ್ರಿಗೆ ಬೇರೆ ದಾರಿನೇ ಇರಲ್ಲ, ಯಾರು ಫ್ರೆಂಡ್ಸ್ ಸರಿಯಾಗಿರಲ್ಲ.
ಖಂಡಿತ ಇಲ್ಲ.
ಇವಾಗ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಯಾಕಂದ್ರೆ ಮೊಬೈಲ್ಸ್ ಇದೆ, ಟೆಲಿಫೋನ್ಸ್ ಇದೆ.
ಅಲ್ಲ,
ಮೊದ್ಲಾದ್ರೆ ಕಾಗದ ಬರದೆ ಏನಾದ್ರೂ ಒಂದು ವಿಷಯ ಮುಟ್ಟಿಸ್ಬೇಕಿತ್ತು, ಆ ತರ ಒಂದು ಪರಿಸ್ಥಿತಿ ಇತ್ತು ಪಾಪ ಹೆಂಗಸರಿಗೆ. ನೀವೇನ್ ಹೇಳ್ತೀರಿ ಇದ್ರ ಬಗ್ಗೆ?
ಹಂಚ್ಕೊಳ್ಳೋದು ತಪ್ಪಲ್ಲ, ಅದನ್ನ ಗಂಡಸರು ಮಾಡ್ತಾರೆ, ಹೆಂಗಸರು ಮಾಡ್ತಾರೆ. ಬಟ್ ಅದೇ ಹೇಳಿದ್ನಲ್ಲ ಆಗ್ಲೇ, ತಾವು ಮಾಡೋದನ್ನೆಲ್ಲ ಹೆಂಗಸರ ಮೇಲೆ ಹೇರೋದು ಗಂಡಸರ ಸ್ವಭಾವ. ಇವ್ರು ಹೇಳಿದ್ರು, ಸರ್ ಎಷ್ಟು ಕಿಟಿ ಪಾರ್ಟಿ ಅಟೆಂಡ್ ಮಾಡಿದ್ದೀರಾ ಸರ್?
ಹೇಳಿ ನೋಡಿ, ಕಿಟ್ಟಿ ಪಾರ್ಟಿ
ಅಲ್ಲ, ಅದು ಹೇಗಾಗಿದೆ, ಎಷ್ಟೊಂದು ಕಾಮನ್ ಆಗೋಗಿದೆ ಅಂದ್ರೆ ಕಿಟಿ ಪಾರ್ಟಿಲಿ ಹೆಂಗಸರು ಇನ್ನೊಬ್ಬ ಹೆಂಗಸಿನ ಬಗ್ಗೆನೇ ಮಾತಾಡ್ತಾರೆ. ಇಲ್ಲ, ತುಂಬಾ ಬದಲಾಗಿದೆ ಕಿಟಿ ಪಾರ್ಟಿ, ಕಾಲ ಬದಲಾಗಿದೆ ಅಲ್ಲ.
ಕಾಲ ಬದಲಾಗಿದೆ ಅಂತೀರಿ
ನೀವುಗಳು ಕಿಟಿ ಪಾರ್ಟಿನ ಸುಮ್ಮನೆ ಯಾರು ಹೇಳೋದನ್ನ ಕೇಳಿಸ್ ಏನ್ ಮಾಡ್ತೀರಿ ನೀವು?
ಅಲ್ಲ, ಕಿಟ್ಟಿ ಪಾರ್ಟಿಯಲ್ಲಿ ನಮ್ಮ ಭಾಗವಹಿಸೋಕೆ ಇಲ್ವಲ್ಲ, ಹೇಳುದನ್ನು ತಿಳ್ಕೊ
ಅಲ್ಲ, ಮತ್ತೆ ಅದು ಹೇಗೆ ಹೇಳ್ತೀರಾ? ಅಲ್ಲಿ ಹೆಂಗಸರ ವಿಷಯ ಬರ್ದೇ ಇರೋ ಹೆಂಗಸರ ವಿಷಯನೇ ಮಾತಾಡ್ತಾರೆ ಅಂತ.
ನೋಡಿ, ಎಲ್ಲರತ್ತು ನಮಗೂ
ಸೊ ಇಲ್ಲಿ ವಿಷಯ ಗುಟ್ಟು ಉಳ್ಕೊಳ್ಳೋದು, ಆಮೇಲೆ ಸುಳ್ಳು ಹೇಳೋದು. ಸೊ ಸುಳ್ಳು ಹೇಳೋದು ಸಮೀಕ್ಷೆ ಪ್ರಕಾರನೇ 50% ಜಾಸ್ತಿ ಗಂಡಸರು ಸುಳ್ಳು ಹೇಳ್ತಾರೆ ಹೆಂಗಸರಿಗಿಂತ ಅಂತ.
ಹೌದು,
ಅಲ್ಲಿಗೆ ಒಂದು ನಿಯತ್ತಾಗಿರೋರು ಹೆಂಗಸರು ಅಂತ ಪ್ರೂವ್ ಆಗುತ್ತೆ ಆಟೋಮೆಟಿಕ್ಲಿ.
ತಾವು ಮಾಡ್ಕೋಬೇಕದನ್ನ.
ಜೊತೆಗೆ ಅಲ್ಲ ಅಲ್ಲ ಮಾಡ್ಕೋಬೇಕಾಗಿಲ್ಲ, ನಾವ್ ಇದೀವಿ. ಈಗ ನೋಡಿ, ಪಾಪ ಆಗ್ಲೇ ಒಬ್ರು ಹೇಳಿದ್ರು, ಏನೋ ಬೆಳಿಗ್ಗೆ ತಕ್ಷಣ ಸೆಕೆಂಡ್ ಸುಳ್ಳು ಹೇಳ್ದೆ, 5:30ಗೆ 7 ಗಂಟೆಗೆ ಅದನ್ನೇ
ಒಂದು ಪ್ರಶ್ನೆ ನಿಮ್ಗೆ ಕೇಳ್ತೇನೆ, ಅದು ಯಾರು ಹೇಳಿದ್ದಂತ ಗೊತ್ತಾಯ್ತಲ್ಲ, ನೋಡಿದ್ರಲ್ಲ ನೀವು.
ಈಗ ಒಂದು ಎಕ್ಸಾಂಪಲ್, ಈಗ ಒಂದ್ ಎಕ್ಸಾಂಪಲ್
ಹೇಳ್ತಿದ್ದೀನಿ. ಅದು ಹೇಳ್ತಿರೋದು ಸುಳ್ಳು.
ಹೆಣ್ಣು ಹೇಳ್ತಾ ಇರೋದು ಹೌದು.
ತಗೊಳ್ಳೋಣ. ಇವಾಗ ಗಂಡ ಬೇಗ ಮನೆಗ್ ಬರ್ಲಿ ಅನ್ನೋದು ಹೆಂಡತಿ ಎಲ್ಲಾ ಹೆಂಗಸರ ಆಸೆ ಆಗಿರುತ್ತೆ.
ಹೆಂಡತಿ ಉದ್ದೇಶ ಖಂಡಿತ.
ಫೋನ್ ಮಾಡಿದಾಗ ಸಾಮಾನ್ಯವಾಗಿ ಆ ಕಡೆಯಿಂದ ಬರೋ ಉತ್ತರ, ಇಲ್ಲ ನನ್ಗೆ ಬಹಳ ಕೆಲಸ ಇದೆ, ನಂಗೆ ತುಂಬಾ ಲೇಟ್ ಆಗುತ್ತೆ ಅಂತ.
ಲೇಟ್ ಆಗುತ್ತೆ, ಬಾಸ್ ಇದ್ದಾರೆ.
ಇವರು ಅಯ್ಯೋ ಪಾಪ ಕೆಲಸ ಇದೆ ಅಂತ ಅನ್ಕೊಳ್ಳೋದು. ಆದ್ರೆ ಅಲ್ಲಿ ನೋಡಿದ್ರೆ ಅವ್ರ ಫ್ರೆಂಡ್ಸ್ ಜೊತೆ ಬೇರೆ ಪಾರ್ಟಿನೇ, ಅಲ್ಲಿ ಸಪ್ರೇಟ್ ಬೇರೆ ತರದೇ ಪಾರ್ಟಿಯಲ್ಲಿ ಇರ್ತಾರೆ.
ಹೌದು. ಜೊತೆಗೆ ಏನು ಅಂತಂದ್ರೆ
ಸೊ
ಅದು
ಕಿರಿಕಿರಿ ಮಾರಾಯ ಮನೆಗೆ
ಮತ್ ಮನೆಗ್
ಹೇಗೆ ಅದು
ಹೋದ್ರೆ.
ಬಂದ್ಮೇಲೆ ಬಾಸ್ ಜೊತೆ ಅಂತ ಹೇಳೋದು ಅದು ಸುಳ್ಳು.
ಹಾ, ಖಂಡಿತ.
ಇದು it's just an example. ಆ ತರ ಸುಳ್ಳು ಹೇಳೋ ಅವಶ್ಯಕತೆ ಏನಿದೆ?
ನೋಡಿ, 100 ಜನರಲ್ಲಿ ಒಬ್ರು ಹಾಗೆ ಮಾಡಿದ್ರು ನೋಡಿ. ಯಾವುದೇ ಮನೆಯಲ್ಲಿರುವವರು
ಇಲ್ಲ ಇಲ್ಲ, 100 ಜನರಲ್ಲಿ ಒಬ್ರು ಹಾಗೆ ಮಾಡ್ಲಿಕ್ಕಿಲ್ಲ, ಬಾಕಿ ಎಲ್ಲ ಮಾಡೋದು ಅದನ್ನೇನೆ.
ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ಆಫೀಸಿಗೆ ಹೊರಟಾಗ ಗಂಡಸಿ ಅಲ್ಲಿ ಜವಾಬ್ದಾರಿ ಇದೆ, ಆ ಕೆಲಸ ಮುಗಿಸೋದು ಬರ್ಲಿಕ್ಕೆ ಆಗೋದಿಲ್ಲ. ಅದೇ ಹೆಣ್ಮಕ್ಳನ್ನ ಮನೆಗೆ ಕಳಿಸ್ಬೇಕಾದ್ರೆ ಯೋಚನೆ ಮಾಡ್ತಾರೆ, ಪಾಪ ಹೆಣ್ಮಕ್ಳು ಜವಾಬ್ದಾರಿ ಇದೆ, ಬೇಗ ಸಮಯಕ್ಕೆ ಹೋಗ್ಲಿ ಅಂತ. ಹೆಚ್ಚಿನ ಆಫೀಸ್ ಕಡೆಯಲ್ಲಿ ನೋಡಿದ್ದೀನಿ, ಹೆಣ್ಮಕ್ಳು ಸಮಯಕ್ಕೆ ಸರಿಯಾಗಿ ಹೊರಟೋಗ್ತಾರೆ, ಗಂಡಸರು ನಿಂತಲ್ಲಿ ಮನೆಗೆ ಹೋದ ಹೆಂಗಸು ಗಂಡಸನ್ನ ಕಾಯೋದು ಸಹಜ. ಆಗ ಕೇಳಿದಾಗ ಒಂದು ರೀತಿ ಈ ರೀತಿ ಉತ್ತರ ಕೊಡಬೇಕಾಗತ್ತೆ, ಬಂದೆ ಬರ್ತಾ ಇದ್ದೀನಿ ಅಂತೇಳಿ. ಅದನ್ನೇ ಅವರು ತಪ್ಪಾಗಿ ತಿಳ್ಕೊಳ್ಳೋದು ತಪ್ಪು. ಇನ್ನೊಂದು, ಹೆಣ್ಮಕ್ಳಿಗೆ ಗಂಡಸರ ಬಗ್ಗೆ ಅನುಮಾನ ಪ್ರವೃತ್ತಿ ತುಂಬಾನೇ ಜಾಸ್ತಿ. ಅನುಮಾನ ಪ್ರವೃತ್ತಿಯಿಂದಾಗಿ
ಅದು ಅವ್ರ ಬಿಹೇವಿಯರ್ ಆಗಿರೋದ್ರಿಂದ
ಅದು ಅನುಮಾನ ಯಾಕೆಂದ್ರೆ ಫಸ್ಟ್ ಒಂದ್ 4 ಸರಣಿ ಸುಳ್ಳಲ್ಲಿ ಸಿಕ್ಕಾಕೊಂಡಿರ್ತಾರೆ ಗಂಡಸರು,
ಸಿಕ್ಕಾಕೊಂಡಿರ್ತಾರೆ.
ಸಿಕ್ಕಾಕೊಂಡ್ರು
ಆಗಿಂದ ಸ್ಟಾರ್ಟ್ ಆಗಿರುತ್ತೆ
ಹಾ,
ಅಂತ ಹೇಳೋದಕ್ಕಿಂತಲೂ ಶಿಕ್ಷೆ ಹಾಕಿದ್ರು ಅಂತ ಯಾಕೆ ಹೇಳಬಾರ್ದು?
ಅನುಮಾನ ಪ್ರವೃತ್ತಿ.
ಯಾಕೆ ಹಾಗೆ ಹೇಳ್ಬೇಕು?
ಯಾಕೆ ನೋಡಿ,
ನೀವೀಗ ಹೇಳಿದ್ರಿ ಹೆಣ್ಮಕ್ಳನ್ನ ನಾವು ಬೇಗ ಬಿಡ್ತೀವಿ, ಯಾಕೆಂದ್ರೆ ಮನೇಲಿ ಜವಾಬ್ದಾರಿ ಆಕೆಗಿರುತ್ತೆ, ಸೊ ಬೇಗ.
ಖಂಡಿತ
ಯಾಕೆ ನೀವು ಆ ಜವಾಬ್ದಾರಿನ ಹಂಚ್ಕೋಬಾರ್ದು? ಆಕೆನೇ ಅಡ್ಗೆ ಮಾಡ್ಬೇಕು ಅನ್ನೋದು ಯಾವ ತರದ ರೂಲ್ಸ್ ಇವತ್ತಿಗೂ?
ಮತ್ತೆ ಮೇಡಮ್, ಈಗ ಹೆಂಗಸರಿಗೆ ಸಾಮಾನ್ಯವಾಗಿ ಪ್ರೀತಿ, ಪ್ರೇಮ ಜೊತೆಗೆ ಗಾಸಿಪ್ಸ್ ಅದರಲ್ಲಿ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಅಂತ.
ಕಳಿಸ್ಕೊಡ್ದು
ಯಾಕೆ ಹಾಗೆ ಹೆಂಗಸರಿಗೆ ಯಾಕೆ ಅಷ್ಟೊಂದು ಇಂಟ್ರೆಸ್ಟ್ ಇದ್ರಲ್ಲೆಲ್ಲ?
ಯಾಕೆ ಅಂತಂದ್ರೆ ಭಾವುಕತನ ಗಂಡಸರಿಗಿಂತ ಹೆಂಗಸರಲ್ಲಿ ಜಾಸ್ತಿ. ತುಂಬಾ ಪ್ರಾಕ್ಟಿಕಲ್ ಆಗಿ ಗಂಡಸರು ಯೋಚನೆ ಮಾಡ್ತಾರೆ. ಪ್ರಾಕ್ಟಿಕಲ್ ಅಂದ್ರೆ ಅದು ಎಲ್ಲ ವಿಷಯದಲ್ಲೂ, ಫಸ್ಟ್ ತಮ್ಮ ವಿಷಯದಲ್ಲಿ. ಸೊ ನನಗಿದು ಬೇಕು ಬೇಕು ಫಿನಿಶ್, ಎದುರಿನ ವ್ಯಕ್ತಿಗೆ ಅದು ಬೇಕೋ ಬೇಡವೋ ಸೆಕೆಂಡ್ರಿ ಅದು. ಸೊ ಹೀಗಾಗಿ ಬಟ್ ಈಕೆಗೆ ಒಂದು ನಿರೀಕ್ಷೆ ಇರುತ್ತೆ, ಯಾವ್ದು ನಮ್ಗೆ ಸಿಗಲ್ವೋ, ಯಾವ್ದು ನಮ್ಗೆ ಸುಲಭಕ್ಕೆ ಎಟ್ಕಲ್ವೋ ಅದ್ರ ಕಡೆ ಎಳ್ತಾ ಇರುತ್ತೆ. ಸೊ ಹೀಗಾಗಿ ಪ್ರತಿ ಹೆಣ್ಣು ಪ್ರೀತಿ ಅಂತಂದ್ರೇನೆ ಬಾಯ್ ಬಿಡ್ತಾಳೆ. ಭಾವುಕತನ, ಯಾರಾದ್ರೂ ಅಳ್ತಾರೆ ಅಂತಂದ್ರೆ ಆಯ್ತು, ವಾತ್ಸಲ್ಯ, ಪ್ರೀತಿ ಅಂದ್ರೆ ಪ್ರೀತಿಗೆ ಸುಮಾರು ಮುಖ ಇದೆ. ಬರೀ ಗಂಡ ಹೆಂಡತಿಯ ಪ್ರೀತಿ ಬಗ್ಗೆ ಮಾತಾಡ್ತಿಲ್ಲ, ಸುಮಾರು ಎಲ್ಲ ಪ್ರೀತಿಗೂ ಆಕೆಗೆ ಒಂದು ನಿರೀಕ್ಷೆ ಇರುತ್ತೆ. ಸೊ ಮನೇಲಿರೋ ಹೆಂಗಸರು ಎಸ್ಪೆಷಲಿ ಇತ್ತೀಚೆಗೆಲ್ಲ ಹೊರಗಡೆ ಹೋಗ್ತಿದ್ದಾರೆ, ಫ್ರೆಂಡ್ಸ್ ಸಿಗ್ತಾರೆ, ಫ್ರೆಂಡ್ಸ್ ಜೊತೆ ಹಂಚ್ಕೋಬಹುದು, ಆ ಮಾತು ಬೇರೆ. ಬಟ್ ಇನ್ನು ಆ ಜನರದ್ದು ಪರ್ಸೆಂಟೇಜ್ ಕಮ್ಮಿ ಹೊರಗಡೆ ಹೋಗಿ ಕೆಲಸ ಮಾಡೋರು. ಈಗಲೂ ಮನೇಲಿ ಕೆಲಸ ಮಾಡೋ ಹೆಂಗಸರು ಜಾಸ್ತಿ. ಸೊ ಅವ್ರಿಗೊಂದು ನಿರೀಕ್ಷೆ ಇರುತ್ತೆ, ಒಂದು ಅಪೇಕ್ಷೆ ಇರುತ್ತೆ. ಸೊ ಗಂಡ ಮನೆಗೆ ಬರಬೇಕು, ಅವ್ರ ಜೊತೆ ಮಾತಾಡಬೇಕು, ಹಂಚ್ಕೋಬೇಕು. ಹೀಗಾಗಿ ಅದಾಗಲ್ಲ. ಅವ್ರಿಗೆ ಕೆಲಸ ಇರುತ್ತೆ, ಫ್ರೆಂಡ್ಸ್ ಸರ್ಕಲ್ ಇರುತ್ತೆ. ಸೊ ಏನೇನೆಲ್ಲ ಅವರೇ ಹೇಳ್ದಾಗೆ ಅನಿವಾರ್ಯತೆಗಳು, ಮನೇಲಿ ಹೆಂಡತಿ ರೇಗ್ತಾಳೆ ಬೇಗ ಬಾ ಅಂತಾಳೆ ಅನ್ನೋ ಕಾರಣಕ್ಕೆ ಸುಳ್ಳು ಹೇಳ್ತಾರೆ ಅಂತ ಅವರೇ ಒಪ್ಕೊಳ್ಳೋದು. ಸೊ ಹಾಗಾದಾಗ ಹೆಂಡತಿ ಯಾಕೆ ಆ ಥರ ಮಾಡೋದು?
ಏನ್ ಇವ್ರು ಬಂದು ಪಾತ್ರೆ ತೊಳ್ಕೊಟ್ಟು ಏನೋ ಇದೆಲ್ಲ ಮಾಡಲ್ಲ, ಅಡ್ಗೆಲ್ಲ ಹೆಲ್ಪ್ ಮಾಡಲ್ಲ, ಜೊತೆಗಿದ್ದು ಒಂದ್ 4 ಮಾತು.
ಯಾಕೆ ಹಾಗೆ ಹೇಳ್ತೀರಾ?
ಬೆಳಗ್ಗೆ ಎದ್ದ ತಕ್ಷಣ 8 ಗಂಟೆನೋ 9 ಗಂಟೆ ಆಫೀಸಲ್ಲಿ ಇರ್ಬೇಕು ಅಂದ್ರೆ 8 ಗಂಟೆಗೆ ಮನೆ ಬಿಟ್ಟು, ಅಂದ್ರೆ ಬೆಳಗ್ಗೆ ಎದ್ದು ತಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ಆಫೀಸ್ಗೆ ಹೋಗ್ತಾರೆ.
ಸರ್, ನೀವೇನ್ ಹೇಳ್ತೀರಿ? ಇವಾಗ ಹೆಣ್ಮಕ್ಳ ಎಕ್ಸ್ಪೆಕ್ಟೇಷನ್ಸ್, ಅವರ ನಿರೀಕ್ಷೆಗಳಿಂದಾಗಿ ಅವರು ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಜಾಸ್ತಿ ಹಚ್ಕೊಂಡ್ರು, ಮತ್ತೆ ನೀವ್ ಯಾಕೆ ಅವರ ಒಂದು ನಿರೀಕ್ಷೆಗಳನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ? ಯಾಕೆ ಬರೀ ಸಬೂಬುಗಳನ್ನ
ಅದು ಒಪ್ಪುಕೊಳ್ಳೋ ಮಾತೇ ಅಲ್ಲ. ನಿರೀಕ್ಷೆಗಳಿಗೆ ಮುಟ್ಲಿಕ್ಕೆ ಎಲ್ಲಾ ಗಂಡಸರು ಖಂಡಿತ ಪ್ರಯತ್ನ ಮಾಡ್ತಾರೆ. ಹೆಚ್ಚಿನ ಗಂಡಸರು ಅದರಲ್ಲಿ ಸಫಲರೂ ಆಗಿದ್ದಾರೆ. ಹೆಣ್ಮಕ್ಳ ನಿರೀಕ್ಷೆಗಳು ಜಾಸ್ತಿ ಅಂತ ಅವರೇ ಒಪ್ಕೊಂಡಿದ್ದಾರೆ.
ಅಲ್ಲ, ನಿರೀಕ್ಷೆಗಳು ಜಾಸ್ತಿ.
ಅಲ್ಲ
ಅವ್ರ ತರ ನಿರೀಕ್ಷೆ ಇಟ್ಕೊಂಡಾಗೆ ಗಂಡಸರು ಅವರಷ್ಟು ನಿರೀಕ್ಷೆ ಇಟ್ಕೊಳ್ತಾರೆ ಇಲ್ಲ ಅಂತ ಹೇಳೋ ಪ್ರಶ್ನೆ ಅಲ್ಲ. ನಿರೀಕ್ಷೆಗಿಂತಲೂ ಕರ್ತವ್ಯ ಬಹಳ ಮುಖ್ಯ ಆಗತ್ತೆ.
ಅಂದ್ರೆ ಬಹುಶಃ ಗಂಡಸರು ಜಾಸ್ತಿ ಪ್ರಾಕ್ಟಿಕಲ್, ಅದೇ ಪ್ರಾಬ್ಲಮ್ ಅಂತ.
ಕರ್ತವ್ಯ ಪ್ರಜ್ಞೆ, ಕರ್ತವ್ಯ ಪ್ರಜ್ಞೆ ಅವರನ್ನ ಪ್ರಾಕ್ಟಿಕಲ್ ಆಗಿ ಮುಂದುವರ್ಸಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ.
ಪ್ರಾಕ್ಟಿಕಲ್ ಇಲ್ಲ, ಬ್ಯುಸಿ ಆಗ್ತಾರೆ. ಕರ್ತವ್ಯ, ನೀವು ಕರ್ತವ್ಯದಲ್ಲಿ ನೀವು ಹೇಗ್ ಗೊತ್ತಾ, ನೀವು ಗಂಡಸರು ಕೆಲಸ ಮಾಡೋದು 4 ಜನರ ಮಧ್ಯ. ಸೊ ನಿಮ್ಗೆ ಆ ಫೀಲಿಂಗ್ಸು ಅಥವಾ ಅದು ಒಂದು ನನ್ನ ಜೊತೆ ಬೇಕು. ಅದು ಮೋಸ್ಟ್ಲಿ ಮನೇಲಿ ಒಂದು 5-6 ಜನ ಹೆಣ್ಮಕ್ಳೆಲ್ಲ ಸೇರಿ ಕೆಲಸ ಮಾಡ್ತಿದ್ರೆ ಈ ಗಂಡಸರನ್ನ ಅಷ್ಟೊಂದು ಕಾಯೋಲ್ಲ. ಸೊ ಇರ್ತಾರೆ ಅವ್ರ ಜೊತೆ ಮಾತಾಡೋದಕ್ಕೆ, ಹಂಚ್ಕೊಳ್ಳೋದಕ್ಕೆ ಜನ ಇರ್ತಾರೆ. ಈ ತರ ಈಗ ಅವಿಭಕ್ತ ಕುಟುಂಬ ಇಲ್ಲ ಆದ್ರಿಂದ ಸೊ ನಿರೀಕ್ಷೆ ಇರುತ್ತೆ ಮಾತಾಡೋದೇ ಅವ್ರ ಜೊತೆ.
ಸೊ ಮೇಡಮ್, ಈ ಬಗ್ಗೆ ಚರ್ಚೆಯನ್ನ ಮುಂದುವರ್ಸೋಣ. ಹೆಂಗಸರ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆದ್ರೆ ಗಂಡಸರು ಸಾಕಷ್ಟು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾರೆ. ಹೀಗಾಗಿ ಹೆಂಗಸರನ್ನ ನಿಭಾಯಿಸೋಕೆ ಅಂತಾನೆ ಸುಳ್ಳು ಹೇಳೋದು ಕೆಲವೊಮ್ಮೆ ಅನಿವಾರ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮುಂದುವರ್ಸೋಣ. ಆದ್ರೆ ಒಂದು ಬ್ರೇಕ್ ನಂತರ ಮತ್ತೆ ಸುವರ್ಣ ವಿಶೇಷಕ್ಕೆ ಸ್ವಾಗತ. ಈಗ ಹೆಂಗಸರು ಹೊಟ್ಟೆಲಿ ಗುಟ್ಟು ಯಾಕೆ ನಿಲ್ಲೋಲ್ಲ, ಅದ್ರ ಬಗ್ಗೆ ಮಾತುಕತೆಯನ್ನ ನಡೆಸೋಣ. ಅಡಿಗರವರೇ ಹೇಳಿ, ನಿಮ್ಗೇನ್ ಅನ್ಸುತ್ತೆ, ಯಾಕೆ ಹೆಂಗಸರು ಗುಟ್ಟನ್ನ ಆದಷ್ಟು ಬೇಗ ಬಿಟ್ಕೊಟ್ಬಿಡ್ತಾರೆ, ಯಾಕೆ ನಿಲ್ಲಲ್ಲ ಅದು?
ನೋಡಿ, ಪ್ರಕೃತಿ ನಿಯಮ ಗಂಡು ಹೆಣ್ಣು ಅಂತ ಹೇಳೋದನ್ನ ಎರಡು ಭಾಗವನ್ನು ಮಾಡಿ ಹಾಕಿದೆ. ಪ್ರಕೃತಿ ಯಾವ ಅದನ್ನು ನಾವು ಮೀರಿ ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಗಂಡಸರಾಗ್ಲಿ ಹೆಂಗಸರಾಗ್ಲಿ ಅವರವರದ್ದೇ ಆದಂಥ ವೈವಿಧ್ಯತೆ ಇರ್ತದೆ, ಕೆಲವು ಕ್ರಮಗಳಿರ್ತವೆ. ಆದರೆ ಹೆಣ್ಮಕ್ಳಲ್ಲಿ ಈ ಗುಟ್ಟು ಯಾಕೆ ನಿಲ್ಲೋಲ್ಲ ಅಂತ ಹೇಳೋದಕ್ಕೆ ನಾವು ಐತಿಹಾಸಿಕವಾಗಿ ನೋಡಿದರೆ, ಮಹಾಭಾರತದ ಕಡೆಗೆ ತಿರುಗಿ ನೋಡಿದರೆ, ಇವಾಗ ತಾನೇ ಒಂದು ಕಡೆ ಯಕ್ಷಗಾನ ನೋಡಿ ಬಂದೆ, ಅಲ್ಲಿ ಕರ್ಣನ ಪಾತ್ರ ನೋಡಿದಾಗ ವಿಷಯಗಳು ನನಗೆ ಸಿಕ್ಕಿತ್ತು. ಕರ್ಣನ ಹುಟ್ಟು ಎಲ್ಲಿಂದ ಬಂತು, ಆ ಗುಟ್ಟು ಎಷ್ಟು ರಟ್ಟಾಗ್ಲಿಕ್ಕೆ ಎಷ್ಟು ಸಮಯ ತಗೊಂಡಿತ್ತು. ಕೃಷ್ಣನ ಹತ್ರ ಕುಂತಿ ಬಂದು ಕರ್ಣ ನನ್ನ ಮಗ ಅಂತ ತಿಳಿಸಿ ಅಂತ ಕರ್ಣ ಕೃಷ್ಣನಿಗೆ ಹೇಳ್ತಾಳೆ ಕುಂತಿ. ಆದರೆ ಕುಂತಿ ಕರ್ಣ ಅದನ್ನ ಕೃಷ್ಣನಿಗೆ ಹೇಳಿದಾಗ ಕೃಷ್ಣ ಕರ್ಣನಿಗೆ ಅದನ್ನು ಒಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಳೆ. ಕರ್ಣನಿಗೆ ಅದು ಗೊತ್ತಾದಾಗ ತಾಯಿಯ ಮಮತೆ ಮತ್ತಷ್ಟು ಕರುಳ ಬಳ್ಳಿನ ಮತ್ತಷ್ಟು ಹತ್ರ ಒಂಥರ ಅವರಿಗೆ ಆತ್ಮೀಯತೆ ತರುವಂತ ಒಂದು ಸನ್ನಿವೇಶದಲ್ಲಿ ಕರ್ಣನಿಗೊಂಥರ ಎರಡು ಮನಸ್ಸು ಬರುತ್ತೆ.
ಆದ್ರೂ ಸರ್, ಅಂತ ಗುಟ್ಟನ್ನೆಲ್ಲ ಹೆಂಗಸರು ಬಿಟ್ಕೊಡಲ್ಲ ಅಂತ ಅನ್ಕೋತೀನಿ. ನೀವೇನ್ ಹೇಳ್ತೀರಾ ಮೇಡಮ್ ಅದ್ರ ಬಗ್ಗೆ?
ಆಗ ಅದೇ ಹೇಳ್ತೀನಿ,
ಹೆಂಗಸರಿಗೆ ಅಷ್ಟು ಕಾಮನ್ ಸೆನ್ಸ್ ಇರೋದಿಲ್ವಾ
ಅಲ್ಲ,
ಕರ್ಣನಿಗೆ ಆಗ ಕರ್ಣ ತಾಯಿಗೆ ಹೇಳ್ತಾನೆ, ನೀನಿಟ್ಟ ಗುಟ್ಟಿನಿಂದ ನನಗೆ ಇಷ್ಟು ತೊಂದರೆ ಆಯಿತು, ಹೆಣ್ಮಕ್ಳಿಗೆ ಇನ್ನು ಗುಟ್ಟು ಯಾವತ್ತೂ ಅವರಲ್ಲಿ ಉಳಿಬಾರದು ಅಂತ ಹೇಳುವಂತ ಕರ್ಣನ ಆ ಮಾತು ಈ ಹೆಣ್ಮಕ್ಳಿಗೆ ಇವತ್ತಿಗೆ ಬಹುಶಃ ಅದೇ ಅನ್ವಯ ಆಗುತ್ತೆ ಅಂತ ತಿಳ್ಕೊಂಡಿದ್ದೆ.
ಇಲ್ಲ ಇಲ್ಲ ಇಲ್ಲ,
ಮೇಡಮ್, ನಿಮ್ಗೇನ್ ಅನ್ಸುತ್ತೆ? ಮನೆಗಳಲ್ಲಿ ಮನೆಯ ಗುಟ್ಟು ಅಂದ್ರೆ ಕೆಲವೊಮ್ಮೆ ಬಹಳ ಸೀಕ್ರೆಟ್ಸ್ ಇರುತ್ತೆ, ಮನೆಗೆ ಸಂಬಂಧಪಟ್ಟದ್ದು, ಗಂಡನ್ಗೆ ಸಂಬಂಧಪಟ್ಟ ಅಂತ ಗುಟ್ಟನ್ನೆಲ್ಲ ನಾವು ಯೂಶಲಿ ಬಿಟ್ಕೊಡ್ತಾರ ಹೆಣ್ಮಕ್ಳು?
ಖಂಡಿತ ಇಲ್ಲ ಇಲ್ಲ, ಬಿಟ್ಕೊಡೋದಿಲ್ಲ. ಬಟ್ ಹೆಣ್ಮಕ್ಳು ಬಿಟ್ಕೊಡ್ತಾರೆ ಅನ್ನೋದಾದ್ರೆ ಅದ್ರ ಹಿಂದೆ ಒಂದು ಒಳ್ಳೆ ಉದ್ದೇಶ ಇರುತ್ತೆ.
ಅಷ್ಟು ಕಾಮನ್ ಸೆನ್ಸ್ ಇರುತ್ತೆ ಅಲ್ವಾ ಅವ್ರಿಗೆ?
ಹಾ, ಎಲ್ಲೋ ಬಾಯಿ ಚಪ್ಪಲದ ಜನ ಇರ್ಬೋದು, ಇಲ್ಲ ಇರೋದೇ ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಯೂಶ್ವಲಿ ಹೆಣ್ಮಕ್ಳು ಮಾಡೋದೇನಂತಂದ್ರೆ ಇದರಿಂದ ನಿಮ್ಗೆ ಒಳ್ಳೇದಾಗಿದೆ, ನಾ ಹೌದು ನಾನು ಇದು ಹೇಳ್ದೆ ಇದ್ರೆ ಆಕೆಗೆ ಅದರಿಂದ ತೊಂದರೆ ಅಥವಾ ಅವನಿಗೆ ಅದರಿಂದ ತೊಂದರೆ ಆಗ್ಬೋದು, ಹೇಳ್ಬಿಟ್ರೈತೆ ಹೆಲ್ಪಿಂಗ್ ಸರ್.
ಕೆಲವೊಮ್ಮೆ ಎಂಟರ್ಟೈನ್ಮೆಂಟ್ಗೂ ಮಾತಾಡ್ಬೋದು ಅಲ್ವಾ?
ಎಂಟರ್ಟೈನ್ಮೆಂಟ್ಗೆ ಹೇಳ್ಬೇಡ ಅಂತ ಇದೆ, ಯಾರ ಹತ್ರ ಹೇಳ್ಬೇಡ ಆಯ್ತಾ ನಾನು ಹೇಳ್ದೆ ಅಂತ, ಅದನ್ನ ಗಂಡಸರು ಮಾಡ್ತಾರೆ, ಹೆಂಗಸರು ಮಾಡ್ತಾರೆ. ಬಟ್ ಹೆಂಗಸರಿಗೆ ಹೆಂಗಸರು ಇವರೆಲ್ಲ ಹೇಳೋದು ಪದೇ ಪದೇ ಹೆಂಗಸರು. ಕುಂತಿ ಕರ್ಣನ ವಿಷಯಕ್ಕೆ ಹೇಳಿದ್ರು. ಕುಂತಿ ಹೇಳಿದ್ದು ಕರ್ಣ ಕೊನೆಗೆ ಆಕೆ ಒಬ್ಬ ರಾಜಕೀಯ ವ್ಯಕ್ತಿ, ಕುಂತಿ ಒಬ್ಬ ತಾಯಿ ಎಷ್ಟೋ ಅಷ್ಟೇ ರಾಜಕೀಯ ವ್ಯಕ್ತಿ ಕೂಡ, ಒಬ್ಬ ರಾಜಕೀಯ ಒಳ್ಳೆ ರಾಜಕಾರಣಿಯಾಗಿದ್ರು.
ರಾಣಿಯಾಗಿ.
ಸೊ ಈ ಕಾರಣದಿಂದಾಗಿ ಅಲ್ಲಿ ಸುಮಾರಿದೆ, ಅದಕ್ಕೆ ಅಂತಾನೆ ಮತ್ತೆ ಒಂದೆರಡು ಗಂಟೆ ಬೇಕು ಕುಂತಿ ಕರ್ಣನ ವಿಷಯ ಬಗ್ಗೆ ಮಾತಾಡೋದಾದ್ರೆ. ಆ ಥರದ ಕೆಲವು ಅನಿವಾರ್ಯತೆಗಳನ್ನ ಅಲ್ಲಿ ಮಿಸ್ಯೂಸ್ ಮಾಡ್ಕೊಳ್ಳೋದು, ಅದನ್ನ ಕರ್ಣ ಇವನು ಕೃಷ್ಣ ಅದನ್ನ ಹೋಗಿ ಅಲ್ಲಿ ಹೇಳ್ತಾನೆ, ಅವರಿಬ್ಬರನ್ನು ಒಂದ್ ಮಾಡ್ತಾನೆ, ಆ ಥರದ್ದು. ಹಾಗಂದ್ ಮಾತ್ರಕ್ಕೆ ಕುಂತಿಗೆ ಮುಂಚೆ ಕರ್ಣನ ಬಗ್ಗೆ ಪ್ರೀತಿ ಇರಲೇ ಇಲ್ಲ ಅಂತ ಹಾಗೇನಿಲ್ಲ, ಎಲ್ಲೋ ಎಷ್ಟೋ ಕಡೆ ನೋಡ್ತೀವಿ ನಾವು. ಬಟ್ ಹೆಣ್ಮಕ್ಳು ಅದೇ ಈ ಥರ ಎಲ್ಲಾದ್ರೂ ಅನುಕೂಲ ಆಗ್ಲಿ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೆ ಬಿಟ್ಕೊಡ್ತಾರೆ.
ನಿಮ್ಮಲ್ಲಿ ಒಂದು ಪ್ರಶ್ನೆ, ಗುಟ್ಟು ಸುಳ್ಳು ಇದೆರಡಕ್ಕೆ ಬಹಳಷ್ಟು ವ್ಯತ್ಯಾಸ ಇದೆ.
ಖಂಡಿತ
ಗುಟ್ಟು ಯಾವುದಕ್ಕೆ ಇರಬೇಕು? ಗುಟ್ಟು ಅದು ಮಹಿಳೆಯಿಂದ ರಟ್ಟಾಗುತ್ತೆ ಅಂತಿದ್ರೆ ಮಹಿಳೆಯರ ಬಗ್ಗೆ ಬಹುಶಃ
ಇಲ್ಲ, ಅದು ಮಹಿಳೆಯರಿಂದ ಅದೇ ಹೇಳ್ತಿದ್ದೀನಿ, ಬರೀ ಮಹಿಳೆಯರ ಮೇಲೆ ಅಪವಾದ ಬೇಡ.
ಸಾಮಾನ್ಯ ಜನರೂಢಿ ಹಾಗಿದೆ, ಜನರೂಢಿ ಇದೆ, ಆಚರಣೆಯಲ್ಲೂ ಇದೆ ಅದು.
ಇಲ್ಲ ಇಲ್ಲ, ಜನರೂಢಿ ಅದು ನೀವು ಮಾಡಿದ್ದು ಪುರುಷ ಪ್ರಧಾನ ಸಮಾಜದಲ್ಲಿ ನಾವು ಬದುಕ್ತಿರೋದ್ರಿಂದ ನೀವ್ ಹೇಳಿದ್ದೇ ವೇದವಾಕ್ಯ ಆಗ್ತಿದೆ.
ಇಲ್ಲ, ಸಮಾನತೆ ಅಂತ ನಾವು ಕೂಗೆಳಿತಾ ಇರುವಾಗ
ಆದ್ರಿಂದ
ಸರ್ ಇವಾಗ ನೀವೇ ಹೇಳಿ, ಇವಾಗ ನೀವು ಹೇಳಿದ್ರಿ ಗಂಡಸರು ನಾವು ಸುಳ್ಳು ಹೇಳಲ್ಲ, ಸುಳ್ಳು ಹೇಳಿದ್ರು ಅದನ್ನ ಹೆಂಗಸರಿಗೆ ಸಮಾಧಾನ ಪಡಿಸೋದಕ್ಕೆ ಅಥವಾ ಸುತ್ತಮುತ್ತಲಿನ ಪರಿಸರಕ್ಕೆ ಸರಿ ಹೋಗೋಂಕೆ ನಾವು ಸುಳ್ಳು ಹೇಳ್ತೀವಿ ಅಂತ.
ನೋಡಿ, ಮನೆಗೆ ಬಂದಾಗ ಮನೆಗೆ
ಹಾಗಿದ್ರೆ ನೀವೇ ಹೇಳಿ, ಗಂಡಸರು ಸುಳ್ಳು ಹೇಳೋದನ್ನ ಕಡಿಮೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಹೆಂಗಸರು?
ಗಂಡಸು ಸುಳ್ಳು ಕಡಿಮೆ ಹೇಳಬೇಕು ಅಂತಿದ್ರೆ ಸುಳ್ಳು ಹೇಳಲಿಕ್ಕೆ ಅವಕಾಶ ಹೆಣ್ಮಕ್ಳು ಕೊಡಬಾರ್ದು.
ಅಂದ್ರೆ ಸುಮ್ಮನಿರ್ಬೇಕು, ಎಷ್ಟೊತ್ತಿಗೆ ಬಂದ್ರು
ನೋಡಿ, ಹೇಳ್ತೇನೆ ನೋಡಿ, ಒಬ್ಬರ
ಹಾಗೆ
ಸುಮ್ಮನಿರ್ಬೇಕು, ಪ್ರಶ್ನೆಗಳನ್ನ ಮಾಡಬಾರದು.
ವರಮಾನ ಏನು ಅಲ್ಲ, ಗಂಡಂದ್ರೆ ವರಮಾನ ಏನು ಅಂತ ತಿಳ್ಕೊಂಡ್ರೆ ಪಕ್ಕದ ಮನೆಯವರು ಫ್ರಿಡ್ಜ್ ತಂದ್ರು ಮತ್ತೊಂದು ತಂದ್ರು ಅಂಥದ್ದು ನನಗೆ ತಂದು ಕೊಡಿ ಅಂತ ಹೇಳಿದ್ರೆ
ಅದು ಸಣ್ಣ ಪುಟ್ಟ ನಿರೀಕ್ಷೆಗಳು, ಅಂಥದನ್ನೆಲ್ಲ ಬೇಡ ಅಂತ ಹೇಳಿ.
ಅದ್ರಲ್ಲಿ ಸುಳ್ಳು ಹೇಳೋದೇನಿದೆ?
ಹಾಗಂತ ಕಾಡಲ್ಲಿ ಬದುಕೋ ಸರಿ ಆಗಿದ್ರೆ ಒಂದ್ ಮದ್ವೆ ಮಾಡಿ ಕಾಡಲ್ಲಿ ಬದುಕೋಕ್ ಬಿಡಿ ಹೆಂಡತಿನ, ಫ್ರಿಜ್ಜು ಕೇಳಲ್ಲ, ಟಿವಿನೂ ಕೇಳಲ್ಲ, ಎಂಥದ್ದು ಕೇಳಲ್ಲ ಆಕೆ.
ನಿರೀಕ್ಷೆ ನಮ್ಮ ಮನೆ ನಮ್ಮ ಆದಾಯ ಇಲ್ಲ, ನಮ್ಮ ಆದಾಯ ಏನು, ನಮ್ಮ ದುಡಿಮೆ ಏನು, ಅದಕ್ಕೆ ಸರಿಯಾಗಿ ನಾವು ಸಂತೋಷವಾಗಿರ್ಬೇಕು ಹೊರತು ನಮ್ಮ ಗುಟ್ಟನ್ನು ಯಾರಲ್ಲಿ ಹಂಚಿಕೊಳ್ಬೇಕೋ ಅಷ್ಟಕ್ಕೆ ಸೀಮಿತ ಆಗಿರಬೇಕು. ಸುಳ್ಳು ಹೇಳಿದರೆ ಅದರಿಂದ ಯಾವ ರೀತಿಯ ದುಷ್ಪರಿಣಾಮಗಳಾಗಬಾರ್ದು. ಸುಳ್ಳು ಹೇಳಿದರೆ ಎಲ್ಲಿ ತೊಂದರೆ ಆಗುತ್ತೋ ಅಂತ ಜಾಗದಲ್ಲಿ ಸುಳ್ಳು ಹೇಳೋ ಪ್ರಯತ್ನನೂ ಮಾಡಬಾರ್ದು. ಗುಟ್ಟು ಅದಕ್ಕೆ ಹೇಳುವುದೇ ಗುಟ್ಟು ಅಂತ.
ಇದು ಗಂಡಸರಿಗೂ ಅನ್ವಯ ಆಗುತ್ತೆ.
ಆ ಗುಟ್ಟು
ಅವರೇ ಹೇಳಿದ ಪ್ರಕಾರ ಅಟ್ಲೀಸ್ಟ್ ಅವ್ರಿಗೆ ತಾವೇ ಈ ಥರದ್ದೊಂದು ಎಕ್ಸ್ಕ್ಯೂಸ್ ತಗೊಳ್ತಾರೆ, ನಾವು ಈ ಥರ ನಮ್ಗೆ ಅನಿವಾರ್ಯ, ಹೆಂಡತಿ ಹೀಗೆ ಹೇಳ್ತಾಳೆ ಅಥವಾ ಅಮ್ಮ ಹೀಗೆ ಹೇಳ್ತಾಳೆ, ಮತ್ತೊಬ್ರು ಮತ್ತೊಬ್ರು, ಅದಕ್ಕೋಸ್ಕರ ನಾವು ಸುಳ್ಳು ಹೇಳ್ತೀವಿ ಅಂತ. ಹೆಂಡತಿಗೆ ಆ ಎಕ್ಸ್ಕ್ಯೂಸ್ ಇಲ್ಲ ಅಥವಾ ಹೆಣ್ಣಿಗೆ ಆ ಎಕ್ಸ್ಕ್ಯೂಸ್ ಇಲ್ಲ, ಸುಳ್ಳು ಹೇಳ್ಬಾರ್ದು ಆಕೆ. ಏನ್ ಸತ್ಯ ಹರಿಶ್ಚಂದ್ರನ್ ತುಕಡಿ ಆಗಿರ್ಬೇಕು,
ಮತ್ತೆ ಇನ್ನೊಂದೇನು ಗೊತ್ತಾ, ಗಂಡ ಏನ್ ಸುಳ್ಳು ಹೇಳಿರ್ತಾರೆ, ಲೇಟಾಗಿ ಬರ್ತೀನಿ ಅಂದಾಗ ಸುಳ್ಳು ಹೇಳಿರ್ತಾರೆ. ಬಹುಶಃ ಅವಾಗ ಅವ್ರು ಬಂದಿಲ್ಲ ಅನ್ನೋ ಬೇಜಾರ್ಗಿಂತ ಅವ್ರು ನಂಗೆ ಸುಳ್ಳು ಹೇಳಿದಾರೆ ಅನ್ನೋ ಬೇಜಾರೇ ಅವ್ರಿಗೆ ಜಾಸ್ತಿ ಆಗುತ್ತೆ.
ಅದನ್ನ ನಂಬಬೇಕು ಜಾಸ್ತಿ ಆದ ಖಂಡಿತ. ಆಮೇಲೆ ಗಂಡಸರದ್ದು ಎಕ್ಸ್ಪೆಕ್ಟೇಷನ್ ಹೇಗಿರುತ್ತೆ ಅಂದ್ರೆ, ಇವ್ರು ಹೇಳಿದ ಸುಳ್ಳನ್ನ ನಾವು ನಂಬಬೇಕು.
ನಂಬಿ ಪ್ರಶ್ನಿಸಬಾರ್ದು. ಆಮೇಲೆ ಮುಗ್ಧರಾಗಿರ್ಬೇಕು ಹೆಂಗಸರು, ಗೊತ್ತಾಗ್ಬಾರ್ದು.
ಯಾರೂ ಬಯಸೋದಿಲ್ಲ ಅದನ್ನ, ಯಾರು ಇಲ್ಲ, ಖಂಡಿತ ಬಯಸೋದಿಲ್ಲ.
ಖಂಡಿತ ಪ್ರತಿಯೊಬ್ಬ ಅವ್ರು ಬಯಸೋದೇ ಇದನ್ನ.
ಯಾರೋ ಅಂತ ಸಾವಿರಕ್ಕೊಬ್ಬ ಗಂಡಸರು ಇರ್ಬೋದು ಅಷ್ಟೇ,
ಸರ್ ಇವಾಗ ನೀವ್ ಹೇಳಿ,
ಇಲ್ಲ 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 ಇಲ್ಲ, ತುಂಬಾ ಒಳ್ಳೆಯವರಾಗಕ್ ಹೋಗ್ಬೇಡಿ,
ಖಂಡಿತ ಸಾವಿರಕ್ಕೊಬ್ರು. ಯಾಕಂದ್ರೆ ನೋಡಿ, ಈ ಸಮಸ್ಯೆ ಬರೋದು ಯಾವಾಗ ಅಂತ ಹೇಳ್ತೀನಿ ನಾನು. ಮನೆಯಲ್ಲಿ ದುಡಿಮೆ ಇಲ್ಲದ ಮನೆಯಲ್ಲಿ ಹೆಣ್ಣು ಕೂತಿದ್ದು ದುಡಿಮೆಗಾಗಿ ಗಂಡ ಆಫೀಸಿಗೆ ಹೋದಾಗ ಈ ಸಮಸ್ಯೆಗಳು ಬರ್ತದೆ.
ಖಂಡಿತ ಇಲ್ಲ.
ಸಮಾನ ಯುಗದಲ್ಲಿ
ಅದನ್ನ ದುಡಿಮೆ ಇಲ್ಲ ಅಂತ ಹೇಗೆ ಹೇಳ್ತೀರಾ? ಮನೆ ಕೆಲಸ ನೋಡಿ, ವಾಪಸ್ಸು ಮನೆ ಕೆಲಸ ಇವ್ರಿಗೆ ದುಡಿಮೆ ಅನ್ಸೋದೇ ಇಲ್ಲ.
ಸರ್, ಇಲ್ಲಿ ದುಡಿಮೆ ಪ್ರಶ್ನೆ ಅಲ್ಲ, ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳೋ ಪ್ರಶ್ನೆ, ಪ್ರೀತಿ ಪ್ರಶ್ನೆ, ಕೇರ್ ತಗೊಳ್ಳೋದ್ರ ಪ್ರಶ್ನೆ ಬರ್ತಾ ಇರೋದು. ದುಡಿಮೆ ಪ್ರಶ್ನೆ ಯಾಕೆ ಬರುತ್ತೆ?
ಅಲ್ಲ, ಅವಳು ಅಷ್ಟಾಗಿ ಕೇಳೋದೇನು, ಒಂದ್ ಸ್ವಲ್ಪ ಹೊತ್ತು ರಾತ್ರಿ ಬರ್ತೀರಾ, 8, 9, 10 ಗಂಟೆಗೆ ಬರ್ತೀರಾ, ಸುಸ್ತಾಗಿದೆ ಅಂತೀರಾ, ಮಾತಾಡ್ಸ್ಬೇಡಿ ಯಾರು ನನ್ನನ್ನ ಅಂತೀರಾ, ಊಟ ಮಾಡ್ತೀರಾ, ಮಲಗ್ತೀರಾ, ಟಿವಿ ನೋಡ್ತೀರಾ,
ನೋಡಿ, ನಾನು ಆ ಅರ್ಥ
ಅಲ್ಲ, ಅವರು ಫ್ರಿಡ್ಜ್ ಕೇಳಿದಾಗ ನೀವು ಫ್ರಿಡ್ಜ್ ಕೊಡಿಸ್ತೀನಿ ಅನ್ನೋದ್ರ ಬದಲು ಒಂದ್ ಕುಕ್ಕರ್ ತರ್ಲಾ ಅಂದ್ರೆ ಅವ್ರು ಖುಷಿಯಾಗಿ ಹ್ಞೂ ಅನ್ನಲ್ವಾ? ಸುಳ್ಳು ಯಾಕೆ ಹೇಳ್ಬೇಕು?
ಅಡಿಗೆಗೆ ಸುಲಭ ಆಗುತ್ತೆ ಅಂತ ಅನ್ನೋದಿದೆ.
ಅವರ ಬಯಕೆನೇ ಬೇರೆ, ನಾವು ಕೊಡೋದನ್ನು ಒಪ್ಕೊಳ್ತಾರಾ? ನೋಡಿ, ಸಮಾಧಾನ ಜೀವನದ
ಈಗ ಸರ್ ನೀವ್ ಹೇಳಿ, ಬೆಳಗ್ಗಿಂದ ಎಷ್ಟು ಸುಳ್ಳು ಹೇಳಿದೀರಾ?
ಬೆಳಗಿಂದ ನಾನು ಸುಳ್ಳು ಹೇಳುವ ಅಭ್ಯಾಸ ಮಾಡಿಕೊಳ್ಳಿಲ್ಲ, ಸುಳ್ಳುದಲ್ಲಿ ನಂಬಿಕೆನೂ ಇಲ್ಲ. ಆಗಲೇ ನಿಮಗೆ ಹೇಳಿದಾಗೆ ಸುಳ್ಳು ಸಂತೋಷ ಕೊಡುವಂಥದ್ದಿದ್ರೆ ಅಲ್ಲಿಗೆ ಅದು ಮುಕ್ತಾಯ ಆಗುವುದಾದ್ರೆ ತಮಾಷೆ ಸುಳ್ಳು
ಮತ್ತೆ ಪ್ರೋಗ್ರಾಮ್ ಅಲ್ಲಿ ಅವಾಗಿಂದ ಹೇಳಿದ್ದು.
ಇಲ್ಲ. ಗಂಡಸರು ಸುಳ್ಳಿನ ಅಂಶ ಬಹಳ ಕಮ್ಮಿ ಹೇಳ್ತಾರೆ, ಅವರಿಗಂತ ಸುಳ್ಳು ಹೇಳುವ ಅವಕಾಶಗಳು ಇರಲ್ಲ. ಸುಳ್ಳು ಹೇಳುವಂತ ಅವಕಾಶ ಕೊಟ್ಟಿದ್ರೆ ಹೆಣ್ಮಕ್ಳು
ದೊಡ್ಡ ಸುಳ್ಳು ಈಗ ಇವ್ರೇನ್ ಹೇಳ್ತಿದಾರಲ್ಲ, ಇದೇ ಒಂದು ದೊಡ್ಡ ಸುಳ್ಳು.
ಮೇಡಮ್ ನೀವು ಗುಟ್ಟನ್ನ ಇಟ್ಕೋತೀರಾ ಸಾಮಾನ್ಯವಾಗಿ? ನೀವ್ ಯಾವ ತರ ಇಲ್ಲ ಫ್ರೆಂಡ್ಸ್ ಜೊತೆ ಸೇರಿದಾಗ ಎಲ್ಲ?
ಯೂಶುವಲಿ ಇಲ್ಲ ಇಲ್ಲ, ನಾನು ಕೆಲವು ಗುಟ್ಟುಗಳು ಖಂಡಿತ ನನ್ನ ಜೊತೆ ಇರುತ್ತೆ. ಬಟ್ ನಮ್ಮನೇಲಿ ಹೇಗೆ ಅಂದ್ರೆ, ಅವಳಿಗೇನು ಹೇಳ್ಬೇಡ, ಅವಳ ಹತ್ರ ಅವಳ ಹೊಟ್ಟೆಲಿ ಉಳಿಯಲ್ಲ ಅಂತ. ಸೊ ಅದ ಕಾರಣ ಹಿಂದೆ ಇರ್ತಾನೋ,
ನೋಡಿದ್ರ ನೋಡಿದ್ರ
ಮತ್ತೆ ಈಗ
ಇದು ನಾನು
ನೋಡಿ
ಸಮೀಕ್ಷೆ ಮೇಡಮ್
ಹೇಳ್ತಿರೋ ಸತ್ಯ. ಅದು ನಿಮ್ ತರ ನೀವು ಆಗ್ಲೇ ಹೇಳಿದ್ರಲ್ಲ.
ಸತ್ಯ ವಿಷಯ.
ಸಮೀಕ್ಷೆ ಪ್ರಕಾರ ಈಗ ಅವ್ರಿಗಿಂತ ನೀವು ಕಡಿಮೆ ಸುಳ್ಳು ಹೇಳ್ತೀರಾ ಅಂತಾನೆ ಆಗಿದೆ. ಆದ್ರೂ ಬೆಳಗಿಂದ ಎಷ್ಟು ಸುಳ್ಳು ಹೇಳಿದ್ರಿ?
ಒಂದು <laughs> ಒಂದ್ ಸುಳ್ಳು ಹೇಳಿದ್ ನಿಜ. ಆದ್ರೆ ಆ ಸುಳ್ಳು ಹಾರ್ಮ್ಲೆಸ್, ಎದುರಿನವ್ರಿಗೂ ತೊಂದರೆ ಕೊಡಲ್ಲ, ಅದು ಕೊಡದೇ ಇರುವಂತ ಸುಳ್ಳು. ಆಮೇಲೆ ಯೂಶ್ವಲಿ ನಾನು ಸುಳ್ಳು ಹೇಳಲ್ಲ, ಅದು ನನ್ನ ಫ್ರೆಂಡ್ ಸರ್ಕಲ್ಗೆ ಅಥವಾ ನಮ್ಮನೆ ನನ್ಗೆ ಗೊತ್ತಿರೋರ್ಗೆ ಎಲ್ರಿಗೂ ಗೊತ್ತು. ಹಾಗಂತ ಟೋಟಲ್ ಸುಳ್ಳು ಹೇಳಲ್ಲ ಅಂತಲ್ಲ, ಇಂಥ ಸಣ್ಣ ಪುಟ್ಟ ಎದುರಿನವ್ರಿಗೆ ನೋವು ಆಗದಿರುವಂಥ, ಹಿಂಸೆ ಆಗದಿರುವಂಥ, ತೊಂದರೆ ಆಗದಿರುವಂಥ ಸುಳ್ಳುಗಳನ್ನ ಆಮೇಲೆ ಅಲ್ಲಿಗೆ ಮುಗಿಬೇಕು, ಅದನ್ನ ಬೆಳೆಸಲ್ಲ, ಅದು ಹಿಂಸೆ ಅದು
ಈಗ ಸುಳ್ಳಿನಲ್ಲಿ ಎಷ್ಟು ವಿಧ ಮಾಡ್ಬೋದು ಅಂತ ಇವರ ಅರ್ಥದಲ್ಲಿ ಸುಳ್ಳು ಹೇಳ್ಬೋದು, ಅದರಲ್ಲಿ ಬಹಳಷ್ಟು ವಿಂಗಡಣೆ ಇದೆ ಅಂತ ಹೇಳುವುದು ಅವರ ಅರ್ಥ.
Okay, thank you Jayalaxmi ಅವರೇ, ಇಲ್ಲಿವರೆಗೂ ಬಂದು ಮತ್ತೆ ಅಡಿಗಾರವರು ಸಹ ಇಲ್ಲಿವರೆಗೂ ಬಂದು ನಿಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
ಖಂಡಿತ.
ನಮಸ್ತೆ.
ಸಮೀಕ್ಷೆ ಪ್ರಕಾರ 50% ಹೆಚ್ಚು ಗಂಡಸರ ಹೆಂಗಸರಿಗಿಂತ ಸುಳ್ಳನ್ನ ಹೇಳ್ತಾರೆ. ಏನೇ ಆದ್ರೂ ಗಂಡಸರು ನೀಡುವಂತ ಸಮರ್ಥನೆ ಅಂದ್ರೆ ಹೆಂಗಸರು ಪ್ರಚೋದಿಸ್ತಾರೆ ಸುಳ್ಳು ಹೇಳೋದು ಅಂತ. ಆದ್ರೂ ಕೂಡ ಹೆಂಗಸರ ನಿರೀಕ್ಷೆಗಳನ್ನ ಅರ್ಥ ಮಾಡ್ಕೋಬೇಕು, ಹಾಗೆ ಹೆಂಗಸರು ಸಹ ಗಂಡನ ಲಿಮಿಟೇಷನ್ಸ್ ಗಳನ್ನ ಅರ್ಥ ಮಾಡ್ಕೋಬೇಕು. ಆಗ ಈ ಸುಳ್ಳು ಅನ್ನೋದು ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ಇದು ಇವತ್ತಿನ ಸುವರ್ಣ ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಾಗಿ ಸುವರ್ಣ ನ್ಯೂಸ್ ನೋಡ್ತಾ ಇರಿ.